ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಡಕೋಳ ಗ್ರಾಮದ ಕೃಷ್ಣಾ ನದಿಯ ಹಿನ್ನೀರಿನಲ್ಲಿ ಕಾಣೆಯಾಗಿದ್ದ ನಾಲ್ಕು ವರ್ಷದ ಬಾಲಕಿ ಶವವಾಗಿ ಪತ್ತೆಯಾಗಿದ್ದಾಳೆ. ಜಮಖಂಡಿ ತಾಲೂಕಿನ ಕಡಕೋಳ ಗ್ರಾಮದಲ್ಲಿ ಕೃಷ್ಣಾ ನದಿ ಉಕ್ಕಿ ಹರಿತಾ ಇದ್ದು ಹಿನ್ನೀರು ಗ್ರಾಮದ ಸುತ್ತ ವ್ಯಾಪಿಸಿದೆ. ಇನ್ನು ನಾಲ್ಕು ವರ್ಷದ ಸಮೃದ್ಧಿ ಉರ್ಫ್ ಬಂದವ್ವ ತಿಮ್ಮಪ್ಪನವರ್ ಎನ್ನುವ ಬಾಲಕಿ ಆಟವಾಡಲು ಹೋಗಿ ಕೃಷ್ಣಾ ನದಿ ಹಿನ್ನೀರಿನಲ್ಲಿ ಕಾಣೆಯಾಗಿದ್ಲು. ಇನ್ನು ಸ್ಥಳೀಯ ತಾಲೂಕಾ ಆಡಳಿತ, ಅಗ್ನಿಶಾಮಕ ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿ ಹಾಗೂ ಸ್ಥಳೀಯ ಮೀನುಗಾರರು ಸತತವಾಗಿ ಕಾರ್ಯಾಚರಣೆಯನ್ನು ನಡೆಸುವುದರ ಮೂಲಕ ಹಿನ್ನೀರಿನಲ್ಲಿ ಮೃತ ಬಾಲಕಿಯ ಶವವನ್ನು ಹೊರತೆಗೆಯುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಮೃತ ಬಾಲಕಿಯ ಕುಟುಂಬಸ್ಥರಲ್ಲಿ ಆಕ್ರಂದನ ಮುಗಿಲು ಮುಟ್ಟಿದ್ದು, ಸ್ಥಳಕ್ಕೆ ಜಮಖಂಡಿಯ ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ ಹಾಗೂ ಜಮಖಂಡಿ ಗ್ರಾಮೀಣ ಪೊಲೀಸ್ ಠಾಣೆಯ ಪೊಲೀಸರು, ಸಿಪಿಐ ಮಲ್ಲಪ್ಪ ಮಡ್ಡಿ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಭೇಟಿ ನೀಡಿ ಕುಟುಂಬಕ್ಕೆ ಸಾಂತ್ವನವನ್ನು ಹೇಳಿದ್ದಾರೆ. ಇನ್ನು ಜಮಖಂಡಿ ಭಾಗದಲ್ಲಿ ಕೃಷ್ಣಾ ನದಿ ಉಕ್ಕಿ ಹರಿತಾ ಇದ್ದು ನದಿ ಪಾತ್ರಕ್ಕೆ ಯಾರೂ ತೆರಳಬಾರದು ಎಂದು ಸಾಕಷ್ಟು ಬಾರಿ ಮನವಿ ಮಾಡಿದರೂ ಸಾರ್ವಜನಿಕರು ಕೇಳುತ್ತಿಲ್ಲ. ಹೀಗಾಗಿ ಸಾರ್ವಜನಿಕರು ಕೂಡ ಸಹಕರಿಸಬೇಕು ಎಂದು ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ ಅವರು ಮನವಿಯನ್ನ ಮಾಡಿದ್ದಾರೆ. ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದ್ದು, ಜೊತೆಗೆ ಸಾರ್ವಜನಿಕರಲ್ಲಿ ಮನವಿ ಮಾಡಿದರೂ ನದಿ ಪಾತ್ರಕ್ಕೆ ತೆರಳುತ್ತಾ ಇದ್ದಾರೆ. ಹೀಗಾಗಿ ಯಾರೂ ಕೂಡ ಉಕ್ಕಿ ಹರಿಯುವ ನದಿ ಪಾತ್ರಕ್ಕೆ ತೆರಳಬಾರದು ಅಂತ ಮನವಿ ಮಾಡಿದರು. ಜೊತೆಗೆ ಮಾಲಕಿ ಬಾಲಕಿ ಮೃತವಾಗಿರುವ ಮಾಹಿತಿಯನ್ನು ಸರ್ಕಾರದ ಗಮನಕ್ಕೆ ತರಲಾಗುವುದು, ಸರ್ಕಾರದಿಂದ ಬರುವ ಪರಿಹಾರವನ್ನು ಕುಟುಂಬಸ್ಥರಿಗೆ ನೀಡುವ ಪ್ರಯತ್ನವನ್ನು ಮಾಡಲಾಗುವುದು ಅಂತ ಈ ಸಂದರ್ಭದಲ್ಲಿ ತಿಳಿಸಿದರು. ಇನ್ನು ಜಮಖಂಡಿ ಭಾಗದಲ್ಲಿ ಕೃಷ್ಣಾ ನದಿ ಉಕ್ಕಿ ಹರಿತಾ ಇದ್ದು, ಬಾಗಲಕೋಟೆ ಜಿಲ್ಲಾಡಳಿತ ಕೂಡ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡಿದೆ. ಇನ್ನು ಯಾರೂ ಕೂಡ ನದಿ ಪಾತ್ರಕ್ಕೆ ತೆರಳಬಾರದೆಂದು ಮನವಿ ಕೂಡ ಮಾಡಿದೆ. ಒಟ್ಟಾರೆ ಜಮಖಂಡಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವ ಈ ಮನ ಕಲಕುವ ಘಟನೆಯಿಂದಾಗಿ ಸ್ಥಳೀಯರು ಕೂಡ ಕಣ್ಣೀರು ಸುರಿಸುವಂತಾಗಿದೆ. ಪುಟ್ಟ ಬಾಲಕಿ ಶವವಾಗಿ ಪತ್ತೆಯಾಗಿದ್ದು, ಬಾಲಕಿಯ ಕುಟುಂಬಸ್ಥರಲ್ಲಿ ಆಕ್ರಂದನ ಮುಗಿಲು ಮುಟ್ಟಿದೆ.
ಇವತ್ತು ನಮ್ಮ ಜಮಖಂಡಿ ತಾಲೂಕಿನ ಕಡಕೋಳ ಗ್ರಾಮದಲ್ಲಿ ಒಂದು ಐದು ವರ್ಷದ ಪುಟ್ಟ ಬಾಲಕಿ ಸಮೃದ್ಧಿ ಸಿದ್ದಪ್ಪ ತಿಮ್ಮಪ್ಪನವ್ರು ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಸಾಕಷ್ಟು ಮುನ್ನೆಚ್ಚರಿಕೆ ನೀಡಲಾಗಿಯೂ ಕೂಡ ಪಾಪ ನೀರಿನಲ್ಲಿ ಹೋಗಿ ಆ ನೀರಿನಲ್ಲಿ ಮುಳುಗಿ ಇವತ್ತು ತೀರ್ಕೊಂಡಿದ್ದಾರೆ. ನಾವು ಫೈರ್ ಡಿಪಾರ್ಟ್ಮೆಂಟ್ ಒಂದು ತಂಡ ಪೊ- ಹಾಗೂ ಪೊಲೀಸ್ ಇಲಾಖೆ ತಂಡವನ್ನು ಕಾರ್ಯಾಚರಣೆ ಮಾಡಲಾಗಿ ಮಗುವಿನ ಮೃತದೇಹ ಈಗ ಪತ್ತೆಯಾಗಿದೆ. ಅದನ್ನ ಮರಣೋತ್ತರ ಪರೀಕ್ಷೆಗೆ ಕಳಿಸಲಾಗಿದೆ. ಸೊ ಸರ್ಕಾರದಿಂದ ಏನು ಅವರಿಗೆ ಪರಿಹಾರವನ್ನ ಧನವನ್ನ ನೀಡಬೇಕು, ಅದನ್ನ ನಾಳೆನೇ ಕೂಡ ನಾವು ಪರಿಹಾರ ಧನವನ್ನ ನೀಡಲಿಕ್ಕೆ ಕ್ರಮ ಕೈಗೊಳ್ತೇವೆ. ಈ ಸಂದರ್ಭದಲ್ಲಿ ಆ ಮಗುವನ್ನು ಕಳೆದುಕೊಂಡಂತ ಆ ತಂದೆ ತಾಯಿಗಳಿಗೆ ಆ, ದುಃಖ ಭರಿಸುವ ಶಕ್ತಿ ನೀಡಲಿ ಅಂತ ಹೇಳ್ತಾ, ಇದು ಇದರ ಮೂಲಕ ಜಮಖಂಡಿ ಅಖಂಡ ಜಮಖಂಡಿ ಜನತೆಗೆ ಒಂದು ಮನವಿ ಏನಂದ್ರೆ, ಈಗಾಗಲೇ ಕೃಷ್ಣಾ ನದಿಯಲ್ಲಿ ಸಾಕಷ್ಟು ಪ್ರಮಾಣದ ನೀರು ಹರಿದು ಬರ್ತಾ ಇದೆ. ಸಾಕಷ್ಟು ನಾವು ಮುನ್ನೆಚ್ಚರಿಕೆ ಕ್ರಮ ನೀಡಲಾಗಿ ಕೂಡ ತಾವು ಯಾವುದೇ ಭಯ ಇಲ್ಲದೆ ನೀರಿನ ಕಡೆ ಹೋಗ್ತಾ ಇದ್ದೀರಿ. ಅದನ್ನ ಸಂಪೂರ್ಣ ತಡೆಗಟ್ಟಬೇಕು. ಎಲ್ಲ ಅಧಿಕಾರಿಗಳ ಮೂಲಕ ಎಲ್ಲ ಗ್ರಾಮ ಅಧಿಕಾರಿಗಳ ಮೂಲಕ ಸಾಕಷ್ಟು ಮುನ್ನೆಚ್ಚರಿಕೆ ನೀಡಲಾಗೂ ಕೂಡ ತಾವು ಎಚ್ಚರಿಕೆ ತೆಗೆದುಕೊಳ್ಳಿಲ್ಲ ಅಂದ್ರೆ ಸಾಕಷ್ಟು ತೊಂದರೆ ಆಗ್ತದೆ. ಸೊ ಆ ನಿಟ್ಟಿನಲ್ಲಿ ಮುಂದಿನ ಬರುವ ಹದಿನೈದು ಇಪ್ಪತ್ತು ದಿನಗಳ ಕಾಲ ತಾವ್ಯಾರೂ ಕೂಡ ನದಿಯ ತಟಗಳಲ್ಲಿ ಇರ್ತಕ್ಕಂಥ ಜನರು ನದಿಯ ಹತ್ತಿರ ಹೋಗಬಾರ್ದು. ಹೋದ್ರೂ ಕೂಡ ಸಂಪೂರ್ಣ ಮುನ್ನೆಚ್ಚರಿಕೆಯನ್ನ ತೆಗೆದುಕೊಂಡು ಹೋಗ್ಬೇಕಂತ ಹೇಳಿ ಈ ಒಂದು ಮೂಲಕ ಮನವಿಯನ್ನ ಮಾಡ್ಕೊತೇನೆ.